ಅಣ್ಣ, ಈ ಪ್ರೊಡಕ್ಷನ್ ಮ್ಯಾನೇಜರ್ ಪಾಯ್ಸನ್ ಪ್ರತಾಪ್ ಹತ್ರ ಡೈರೆಕ್ಟ್ರು ಹುಲಿ ಕೇಳ್ತಾ ಇದಾರ. ಒಂದ್ ಕೆಲ್ಸ ಮಾಡು, ಅಲ್ಲೇ ಯಾವ್ದಾದ್ರೂ ಪೊದೆಗೆ ಹೋಗ್ಬಿಟ್ಟು ಬೆಕ್ಕನ್ ಮರಿ ಹಿಡ್ಕೊಂಡು ಅದಕ್ಕೆ ಪೇಂಟ್ ಹೊಡೆದ್ಬಿಟ್ಟು ಹುಲಿ ಸಿಗ್ಲಿಲ್ಲ, ಹುಲಿ ಮರಿ ಸಿಕ್ತು ಅಂತ ಹೇಳ್ಬಿಡು. ಸಿನಿಮಾ ಅಂದ್ಮೇಲೆ ಇವೆಲ್ಲ ಕಾಮನ್ ಅಮ್ಮ. ತುಂಬಾ ಸಂತೋಷದ ವಿಷಯ, ನಮ್ಮ ಡೈರೆಕ್ಟರ್ಗೆ ಶೂಟಿಂಗ್ ಮಾಡೋದಕ್ಕೆ ಕೆಲಸನೇ ನಡೀದೇ ಇರುವಂತ ಲಾಯರ್ ಆಫೀಸ್ ಬೇಕಂತೆ. ನಿಮ್ಮ ಆಫೀಸ್ ಬಾಡಿಗೆ ಕೊಡ್ತೀರಾ?
ಕೊಡ್ತೀನಪ್ಪ, ಕೊಡ್ತೀನಿ. ಪಾಯ್ಸನ್ ಪ್ರತಾಪ್ ಅವರೇ, ನನಗೆ ಸ್ವಲ್ಪ ದಿನಕ್ಕೆ ಒಂದು ಹುಡುಗಿನ ಸೆಟಪ್ ಮಾಡ್ಕೊಡ್ತೀರಾ?
ಏಯ್, ತೆಗೀರಿ ಕೈನಾ. ಏನ್ರಿ ಅನ್ಕೊಂಡಿದೀರ ನೀವು? ಸ್ವಲ್ಪ ದಿನಕ್ಕೆ ಸೆಟಪ್ ಮಾಡ್ಕೊಡಕ್ಕೆ ನಾನೇನ್ ಸೆಟಪ್ ಏನ್ರಿ? ಬೇಕು ಅಂದ್ರೆ ಒಂದ್ 2 ದಿನಕ್ಕೆ ಅಡ್ಜಸ್ಟ್ ಮಾಡ್ಕೊಡ್ತೀನಪ್ಪ, ಸುಖವಾಗಿರಿ.
ಅಯ್ಯೋ, ನಾನು 4 ಗೋಡೆಗಳ ಮಧ್ಯೆ ಪರ್ಫಾರ್ಮ್ ಮಾಡುವಂತ ಹುಡುಗಿನೆಲ್ಲ ಕೇಳಿದ್ದು, 4 ಜನಗಳ ಮುಂದೆ ಪರ್ಫಾರ್ಮ್ ಮಾಡುವಂತ ಒಬ್ಬ ನಟಿನ್ ಕೇಳಿದ್ದು.
Oh, you mean cabaret dancer?
ಹಾ, ಹೇಳ ಇವಂಗೆ.
ರೀ ರೀ, ನಮ್ಮ ಮನೆಯವ್ರ ಮುಂದೆ ನನ್ನ ಹೆಂಡತಿ ಥರ ಆ್ಯಕ್ಟ್ ಮಾಡಕ್ಕೆ ಹಿಂದಿ ಗೊತ್ತಿರೋ ಹುಡುಗಿ ನಾಳೆನೇ ಬೇಕು ರೀ.
ಓ, ಸೊಸೆ ತಂದ ಸೌಭಾಗ್ಯ.
ಹ್ಞೂ.
ಬೇರೆ ಬೇರೆ ಬೇರೆ.
3 ಕೋಟಿ, 3 ಕೋಟಿ ಕೊಟ್ಬಿಟ್ರೆ ನನ್ನ ಮಗ ಜೈಲಲ್ಲಿದ್ದಾನೆ, ಬಿಡಿಸ್ಕೊಂಡು ಬಂದ್ಬಿಡ್ತೀನಪ್ಪ.
ಬ್ಯಾಗ್ ಇದೆಯಾ?
ಹಾ.
ಸುಮ್ಮನೆ ನಿಂತ್ಕೊಳ್ಳ ನೀನು.